ನಮ್ಮ ನಡೆ ಸ್ವರಾಜ್ಯ ಗ್ರಾಮದೆಡೆ ಹಳ್ಳಿಗಳಿಗೆ ಭವಿಷ್ಯದ ಭರವಸೆಯ ಕನಸು ಬಿತ್ತುವ ಉತ್ಸವ ಸ್ವರಾಜ ಉತ್ಸವ ಎಂಬ ವಿನೂತನ ಕಾರ್ಯಕ್ರಮ ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಅಧ್ಯಕ್ಷತೆಯಲ್ಲಿ ಪಾಂಡವಪುರದ ಪಾಂಡವ ಕ್ರೀಡಾಂಗಣದಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಐವತ್ತು ವೈವಿಧ್ಯಮಯ ಮಳಿಗೆಗಳು, ನಲವತ್ತಕ್ಕೂ ಅಧಿಕ ಸರ್ಕಾರೇತರ ಸಂಸ್ಥೆಗಳು, ಪರಿಣಿತರಿಂದ ಮಾರ್ಗದರ್ಶನ, ಅನುಭವಿಗಳ ಜೊತೆ ಸಂವಾದ, ಪ್ರದರ್ಶನಗಳು ಮತ್ತು ಪ್ರಾತ್ಯಕ್ಷಿಕೆಗಳು, ಕೃಷಿ, ಆರೋಗ್ಯ, ಮಹಿಳಾ ಸಬಲೀಕರಣ, ಯುವ ಶಕ್ತಿ, ತಂತ್ರಜ್ಞಾನ, ಶಿಕ್ಷಣ, ಪರಿಸರ, ಉದ್ಯಮಶೀಲತೆ ಸೇರಿದಂತೆ ಪ್ರಾತ್ಯಕ್ಷಿಕೆ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ, ನಮ್ಮ ನಡೆ ಸ್ವರಾಜ್ಯ ಗ್ರಾಮದೆಡೆ ಈ ಕಾರ್ಯಕ್ರಮವು ಮಹಾತ್ಮ ಗಾಂಧೀಜಿಯವರ ಸ್ವರಾಜ್ಯದ ಕಲ್ಪನೆಯನ್ನು ಕಾರ್ಯರೂಪಕ್ಕೆ ತರುವ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನಕ್ಕೆ ಮುಂದಾಗಿದ್ದೇವೆ ಎಂದರು. ಸ್ವರಾಜ್ ಉತ್ಸವ ಹೆಸರಿನಲ್ಲಿ ನಡೆಯುತ್ತಿರುವ ಈ ಪ್ರಯತ್ನ ಕೇವಲ ಕಾರ್ಯಕ್ರಮವಲ್ಲ, ಇದು ನೂತನ ಆಲೋಚನೆಗಳು, ಆವಿಷ್ಕಾರಗಳು ಮತ್ತು ಸ್ಥಳೀಯ ಪರಿಹಾರಗಳನ್ನು ಕಂಡುಕೊಳ್ಳುವ ಸಮ್ಮೇಳನ. ಗ್ರಾಮಗಳನ್ನು ಸ್ವಾವಲಂಬಿ ಮಾಡುವುದು ಮತ್ತು ನಾಗರಿಕರನ್ನು ಶಕ್ತಿ ಶಕ್ತಿವಂತರನ್ನಾಗಿ ಮಾಡುವ ಗುರಿಯೊಂದಿಗೆ ಇಪ್ಪತ್ತೈದಕ್ಕೂ ಹೆಚ್ಚು ಸಂಸ್ಥೆಗಳು ತಮ್ಮ ಅನುಭವ, ಪ್ರಯೋಗ ಮತ್ತು ಮಾದರಿಗಳನ್ನು ಇಲ್ಲಿ ಹಂಚಿಕೊಳ್ಳಲಿವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಪಂಚಾಯಿತಿ ಇಒ, ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ಶಾಸಕ ಶ್ರೀ ದರ್ಶನ್ ಪುಟ್ಟಣ್ಣಯ್ಯ, ರೈತ ಸಂಘದ ರಾಜ್ಯ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ಸೇರಿದಂತೆ ರೈತ ಸಂಘದ ಮುಖಂಡರು, ಯುವಕರು, ಮಹಿಳೆಯರು ಭಾಗವಹಿಸಿದ್ದರು.
Blatantly open to any collaborations. I think that's the only way to function.
ಒಂದು ಕುಟುಂಬ ಅಥವಾ ಒಂದು ಸಂಸಾರ ಚೆನ್ನಾಗಿ ನಡೀಬೇಕು ಅಂತಂದ್ರೆ.
I'm moving twenty.
ನಿಮ್ಮ ಭೂಮಿ ಫಲವತ್ತತೆ.
Can be a lot. Think now they
ನೋಡಿ, ಅದು ಮಾವಿನಕಾಯಿ ಶುಂಠಿ ಬಳ್ಳಿಗಳೆಲ್ಲ ಇಲ್ಲ. ಮಾವಿನಕಾಯಿ ಶುಂಠಿ ಅದೇ, ಬಳ್ಳಿ ಆಲೂಗಡ್ಡೆ ಅದೇ, ಪಾಲಕ್ ಸೊಪ್ಪದೆ, ಆ, ಆ, ಸಾವಯವ ಅರಿಶಿನ ಅದೇ, ಬಜೆ ಅದೇ, ಬೀನಿಸಲ್ಲಿ ಐದು ವೆರೈಟಿ ಅದೇ. ಮತ್ತೆ ಬ- ಚಡಿ ಬೀನಿಸ್ ಅದೇ, ಅವರೆಕಾಳು, ಉದ್ದಿನಕಾಳು, ಹೆಸರು ಕಾಳು, ಪಪ್ಪಾಯ ಹಣ್ಣು, ಹುಚ್ಚೆಳ್ಳು, ಹುಳ್ಳಿಕಾಳು, ಆ, ತುಪ್ಪ ಅವ್ರೆ. ಒಂದ್ ಮೂರ್ ತರ ಸೋರೆಕಾಯಿ ಬೀಜ, ಹೀರೆಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಸೋಂಪು ಕಾಳು, ಅವಕ್ಕಿ ಕಾಳು, ವೀಟ್ ಅಲಸಂಡೆ, ನಾಟಿ ಬ ತೊಗರಿ ಕಾಳು, ಮರ ತೊಗರಿ ಕಾಳು, ಅಲಸಂಡೆ ಕಾಳು. ಸಾಕ ಇನ್ನು ಹೇಳೋದವ?
ಖಾಲಿ ಆಗ್ಬಿಟ್ಟೈತೆ. ಬೆಲ್ಲನ ಸಾವಯವ.
ಅಣ್ಣ, ಒಂಚೂರು ಹಿಂದೆ. ಯಾವ ಗಾಡಿ ಇದು? ಇಲ್ಲ, ನಜೀರ್ ನನ್ನ ಹತ್ರ ಇಲ್ಲ ಸರ್. ಒಂಚೂರು ಹಿಂದೆ ಸರ್, ಅಲ್ಲೇ ಸರ್. ಅಣ್ಣ, ಒಂಚೂರು ಹಿಂದೆ. ಅಣ್ಣ, ಮೊಬೈಲ್ ಇತ್ರ ಒಂಚೂರು.
ಒಂದು ರಾಜಕೀಯ ಸಮಾವೇಶ ಖಂಡಿತ ಅಲ್ಲ. ಹಾಗೆ ಹತ್ತಾರು ಗಣ್ಯಾತಿ ಗಣ್ಯರು ಕುಳಿತುಕೊಂಡು ಮಾತ್ ನಿಧಾನಗತಿಯಲ್ಲಿ ಪ್ರತಿಯೊಂದು ಸ್ಟಾಲ್ಗೂ ಕೂಡ ಭೇಟಿ ಕೊಟ್ಟು ಓಡಾಡ್ತಾ ಜನ ಎಲ್ಲಾದ್ರೂ ಇದ್ದಾರೆ ಅಂದ್ರೆ ಅದು ನಮ್ಮ ಪಾಂಡವಪುರದ ಮಕ್ಕಳು. ಅಂತಹ ಮಣ್ಣಿನ ಮಕ್ಕಳ ರೈತರ ಕಲ್ಯಾಣಕ್ಕಾಗಿ ಶ್ರಮಿಸ್ತಾ ಇರ್ತಕ್ಕಂತಹ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹಾಗೂ ಕರ್ನಾಟಕ.
ಉದ್ಘಾಟನೆಯನ್ನ ಮಾಡುವಂತ ಸಮಯ. ರೈತರಿಗೆ ಇವತ್ತಿಗೂ ನಾವೆಲ್ಲರೂ ರೈತರು ಒಮ್ಮೆಲೆ ನೆನಪು ಮಾಡಿಕೊಳ್ಳುವಂಥದ್ದು ಶ್ರೀಯುತ ಕೆ ಎಸ್ ಪುಟ್ಟಣ್ಣಯ್ಯವರನ್ನ. ಈಗ ಅವರ ಒಂದು ಛಾಯಾಚಿತ್ರಣಕ್ಕೆ ಬಹಳ ಗೌರವಪೂರ್ವಕವಾಗಿ ಹಾಗೂ ಅವರ ಆಶೀರ್ವಾದವನ್ನ ಪಡೆಯುವಂತ ನಿಟ್ಟಿನಲ್ಲಿ ಪುಷ್ಪಾರ್ಚನೆಯನ್ನ ಮಾಡೋದ್ರ ಮೂಲಕ ಕಾರ್ಯಕ್ರಮದ ಅಧಿಕೃತ ಉದ್ಘಾಟನೆ ಬೆಳೆಸೋಣ. ಹಸಿರೇ ಉಸಿರು. ಇವತ್ತು ಈ ಒಂದು ಉದ್ಘಾಟನೆಯನ್ನ ಕೂಡ ಹಸಿರು ಗಿಡಕ್ಕೆ ನೀರನ್ನ ಹಾಕೋದ್ರ ಮೂಲಕ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಹಲವಾರು ಸಂಸ್ಥೆಗಳ ಜೊತೆ ಸಂಪರ್ಕ ಇಟ್ಕೊಂಡು ಬೇರೆ ಬೇರೆ ಸಮಸ್ಯೆಗಳಿಗೆ ಯಾವ ಥರ ನಾವು ಪರಿಹಾರ ಕಂಡುಹಿಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾವು ಈ ಸಂಸ್ಥೆಗಳ ಜೊತೆ ಕೆಲಸ ಮಾಡ್ತಾ ಇದ್ವಿ. ಈ ಎಲ್ಲ ಈ ಉತ್ಸವ ಯಾಕೆ ಮಾಡಬೇಕಾಯ್ತು, ಯಾಕೆ ಮಾಡಬೇಕು ಅಂತ ನಾವು ಯಾವಾಗ ನಾವು ಗೆದ್ದು ಕೆಲಸ ಮಾಡಕ್ ಶುರು ಮಾಡಿದಾಗ ಸಮಸ್ಯೆಗಳು ಆಳವಾಗಿ ಅರ್ಥ ಆಗಕ್ಕೆ ಶುರುವಾಯಿತು. ಈ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ಬೇಕು, ಯಾವ ಥರ ಹುಡುಕ್ಬೇಕು ಅಂತ ನಾವು ನಮ್ಮ ನಮ್ಮಲ್ಲಿ ದಿನನಿತ್ಯ ನಾವು ಜನರ ಹತ್ರ ಮಾತಾಡ್ಬೇಕಾದ್ರೆ ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದ್ವು. ಇನ್ನು ನಾವು ಕೆಲವು ಅಂಶಗಳನ್ನ ಅರ್ಥ ಮಾಡ್ಕೋಬೇಕಾಯ್ತು. ಸರ್ಕಾರದ ಮಟ್ಟದಲ್ಲಿ ನಾವು ನಮ್ಮ ದೇಶದಲ್ಲಿ ಏನು one point four billion people ಏನಿದ್ದೀವಿ, ಅದ್ರ ತಕ್ಕನಾಗೆ ನಾವು ಸರ್ಕಾರಿ ಅಧಿಕಾರಿಗಳನ್ನ ಯಾವುದೇ ಕಾರಣಕ್ಕೂ ಕೆಲಸ ಕೊಡ್ಸಕ್ಕಾಗಲ್ಲ. ಇವಾಗ ನಾವು ಎಲ್ಲ ಕಡೆ ಉದಾಹರಣೆಗಳನ್ನ ಹೇಳ್ತೀವಿ. ನಮ್ಮ ತಾಲೂಕು ಆಫೀಸನ್ನೇ ತಗೊಳ್ಳಿ. ನಮ್ಮ ತಾಲೂಕು ಆಫೀಸನ್ನ ತಗೊಂಡ್ರೆ ತಾ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಇದ್ದಂಥ ಜನಸಂಖ್ಯೆಗೆ ನಲ್ವತ್ತು ಪರ್ಸೆಂಟ್, ಅವಾಗ ಏನು ನೂರು ಜನ ಇರಬೇಕಿತ್ತು, ಅದ್ರಲ್ಲಿ ನಲ್ವತ್ತು ಜನ ಅವರೇ ಇವಾಗ ಇನ್ನೂರ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ. ಅಂದ್ರೆ ಇನ್ನೂ ಅಷ್ಟು ಕಮ್ಮಿ ಇದ್ದಾರೆ. ಈಗ ಇವಾಗಿನ ಜನಸಂಖ್ಯೆಗೆ ನಮ್ಮ ತಾಲೂಕಿಗೆ ಇವಾಗಿರೋಂಥ ಎಷ್ಟು ಅಧಿಕಾರಿಗಳಿದ್ದಾರೆ ಅದ್ರದ್ದು ಹತ್ತರಿಂದ ಇಪ್ಪತ್ತರಷ್ಟು ಜಾಸ್ತಿ ಅಧಿಕಾರಿಗಳು ಬೇಕು. ಅದು ಯಾವುದೇ ಕಾರಣಕ್ಕೂ ಆಯ್ತಾ ಇಲ್ಲ. ಮತ್ತೆ ನಾವು ಈ ಕಾರ್ಯಕ್ರಮದಲ್ಲಿ ಹನ್ನೆರಡು ಅಂಶಗಳನ್ನ ತಗೊಂಡಿದ್ದೀವಿ. ಒಂದೊಂದು ಅಂಶಗಳಲ್ಲಿ ಮೂರು ನಾಲ್ಕು ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾರೆ. ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಕೃಷಿ ಆಗಿರ್ಬೋದು, ಸಮಾನತೆ ಆಗಿರ್ಬೋದು. ಈ ಈ ಎಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕ್ಬೇಕು ಅಂತೇಳಿ ಈ ಸಂಸ್ಥೆಗಳ ಜೊತೆ ಕೆಲಸ ಮಾಡ್ತಾ ಇದ್ದೀವಿ. ಯಾಕೆ ಈ ತರ ಕಟ್ಕೋಬೇಕು, ನಮ್ಮ ಹಳ್ಳಿಯ ಜನರಿಗೆ ಯಾವ ತರ ಬದುಕು ಕಟ್ಕೊಡ್ಬೇಕು, ಯಾವ ತರ ನಾವು ಆರ್ಗನೈಸ್ ಆಗ್ಬೇಕು, ಅದರ ಮೂಲಕ ಸ್ಥಳೀಯವಾಗಿ ಸಿಗಂತ ಸಂಪನ್ಮೂಲಗಳನ್ನ ಯಾವ ತರ ಬಳಕೆ ಮಾಡ್ಕೋಬೇಕು, ಸ್ಥಳೀಯವಾಗಿ ಸಿಗುವಂತ ಸಂಪನ್ಮೂಲಗಳನ್ನ ಬಳಕೆ ಮಾಡ್ಕೊಂಡು ನಾವು ಯಾವ ತರ ಉಪ ಉತ್ಪನ್ನಗಳನ್ನ ನಾವು ಮಾಡಬೇಕು, ಈ ಎಲ್ಲ ಪರಿಕಲ್ಪನೆಗಳನ್ನ ಅವ್ರು ಹೇಳಿದ್ರು. ಗಾಂಧೀಜಿ ಅವ್ರು ಏನ್ ಹೇಳಿದ್ದು, ನಮ್ಮ ಹಳ್ಳಿಗಳೇನಾದ್ರೂ ನಮ್ಮ ದೇಶ ಬೆಳಿಬೇಕಾದ್ರೆ ನಮ್ಮ ಹಳ್ಳಿಗಳ ಅಭಿವೃದ್ಧಿ ಆಗದ್ರ ಮೂವತ್ ಮಾತ್ರ, ಆವಾಗಾದ್ರೆ ಮಾತ್ರ, ಮತ್ತೆ ಸಣ್ಣ ಕೈಗಾರಿಕೆಗಳಿಗೆ ಮಾತ್ರ. ಈಗ ನಿಮ್ಗೆ ಗೊತ್ತಿರೋದು, ನಮ್ಮ ದೇಶ ಏನಾದ್ರೂ ಸದೃಢವಾಗಿ ನಡೀತಾ ಐತೆ ಅಂತ ಹೇಳಿದ್ರೆ ಐವತ್ತೈದರಿಂದ ಅರವತ್ತು ಪರ್ಸೆಂಟ್ ಸಣ್ಣ ಕೈಗಾರಿಕೆಗಳಲ್ಲೇ ಜಾಸ್ತಿ ಕೆಲಸ ಮಾಡ್ತಿರೋಂಥದ್ದು. ಸೊ ಇದು ನಮ್ಗೆ I T B ನಮ್ಗೆಲ್ಲ ಅನ್ನಿಸ್ತದೆ I T B T ಯಲ್ಲೇ ಜಾಸ್ತಿ ಜನರು ಕೆಲಸ ಮಾಡ್ತಾರೆ ಅಂತ. ನಮ್ಮ ದೇಶದಲ್ಲಿ ಹದಿನೈದು ಪರ್ಸೆಂಟ್ ಅಷ್ಟೇ I T B T ಅಲ್ಲಿ ಕೆಲಸ ಮಾಡೋಂಥದ್ದು. ಇನ್ನು ಮಿಕ್ಕಿದ್ದು ಐವತ್ತೈದು ಅರವತ್ತು ಪರ್ಸೆಂಟ್ ಜನರು ಸಣ್ಣ ಕೈಗಾರಿಕೆ. ಒಂದು ಒಂದು ವಿಷಯ ಮುಂದಕ್ಕೆ ಹೋಯ್ತು, ಯಾವ ತರ ನಾವು ನಮ್ಮ ಹಳ್ಳಿಯಲ್ಲಿ ಏನ್ ಬೆಳೆ ಬೆಳೀತಿದೀವಿ, ಆ ಬೆಳೆ ಬೆಳೆದಿದ್ದನ್ನ ನಮ್ಮ ಹಳ್ಳಿಯಲ್ಲೇ ಯಾವ ತರ ಉಪಯೋಗಿಸ್ಕೋಬೇಕು. ನಾವೀಗ ಏನಾದ್ರೂ ಒಂದು ಟೊಮೆಟೊ ಬೆಳೆದ್ರೆ, ಸುಮ್ಮನೆ ಉದಾಹರಣೆ ತಗೋತಾ ಇದೀನಿ, ಟೊಮೆಟೊ ತಗೊಂಡೋಗಿ ಮೈಸೂರಿಗೆ ಎ ಪಿ ಎಂ ಸಿಗೆ ಹಾಕ್ತೀವಿ. ಅವಾಗ ನನ್ನ ಪ್ರಕಾರ ದುಡ್ಡು ಈಚೆ ಹೋಯ್ತು. ನಮ್ಮೂರಿಂದ ವಾಪಸ್ ಬರೋ ದುಡ್ಡು ನೂರು ರೂಪಾಯಲ್ಲಿ ಮೂವತ್ ಮೂವತ್ತು ರೂಪಾಯಿ ಬದಲು ಅರವತ್ತು ರೂಪಾಯಿ ನಮ್ ದು ನಮ್ಮ ಊರಲ್ಲೇ ದುಡ್ಡನ್ನ ಯಾವ ತರ ಸಂಗ್ರಹಣೆ ಮಾಡಿ ಇಟ್ಕೋಬಹುದು, ಏನು ಕ್ಲೋಸ್ ಟು the source, ನಾವೆಲ್ಲಿ ಉತ್ಪಾದನೆ ಮಾಡ್ತೀವಿ ಅಲ್ಲಿ ಉಪ ಉತ್ಪನ್ನಗಳನ್ನ ನಾವು ಅಲ್ಲೇ ಮಾಡಬೇಕು, ಇನ್ನು ದುಡ್ಡನ್ನ ನಾವು ಅಲ್ಲೇ ಸಂಗ್ರಹಣೆ ಮಾಡಿ ಇಟ್ಕೊಳ್ಬೋದು. ಇನ್ನು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಏನು ಮಾಡೋಕ್ಕಾಗಲ್ಲ, ಈಚೆ ಹೋಯ್ತದೆ. ಈ ತರ ಆಲೋಚನೆಗಳು ಇಟ್ಕೊಂಡು ಯಾವ ತರ ನಾವು ಜನರಿಗೆ ಈ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಇಷ್ಟೇ. ಇಲ್ಲಿ ಬಂದಿರೋರೆಲ್ಲ ನಮ್ಮ ಕಲ್ಪನೆ ಏನಿತ್ತು ಅದನ್ನ ತೋರಿಸಿ ನಿಮ್ ತಲೆಯಲ್ಲಿ ಒಂದು ಹುಳ ಬಿಡಕ್ಕಷ್ಟೇ.
ಈ ತರ ಯೋಚನೆ ಮಾಡ್ಕೊಳಕ್ ಶುರು ಮಾಡಿ, ಈ ತರ ಯೋಚನೆ ಮಾಡಿ ನಿಮ್ಮ ಬದುಕನ್ನ ಯಾವ ತರ ನೀವೇ ಪ್ರಶ್ನೆ ಮಾಡಬೇಕು. ನಿಮ್ಮ ಊರಿಗೆ ಹೋದಾಗ ನಮ್ಮ ಬದುಕನ್ನ ನಾವು ಯಾವ ತರ ಕಟ್ಕೋಬೇಕು, ನಮ್ಮ ಪಂಚಾಯತಿಯನ್ನ ಯಾವ ತರ ಸರಿಪಡಿಸ್ಕೋಬೇಕು, ನಮ್ಮ ರಸ್ತೆ ಯಾವ ತರ ಪರೀಕ್ಷ ಸರಿಪಡಿಸ್ಕೋಬೇಕು. ನಾವು ಯಾವಾಗಲೂ ಬೇರೆಯವ್ರ ಮೇಲೆ ಅವಲಂಬಿತರಾಗಿದ್ದೀವಿ, ಅದು ಆಗದೆ ನಾವೇ ಯಾವ ತರ ಮಾಡ್ಕೋಬೇಕು ಅಂತ ನಾವು ಈ ಕಲ್ಪನೆ ಇಟ್ಕೊಂಡು ಈ ಕಾರ್ಯಕ್ರಮನ ನಾವು ಮಾಡಿರೋಂಥದ್ದು. ಇನ್ನೂ ಡೀಟೇಲ್ ಆಗಿ ಹೇಳ್ಬೋದು, ಆದ್ರೆ ಯಾರದೇ ಇನ್ನೂ ಸುಮಾರು ಸಂಪನ್ಮೂಲ ವ್ಯಕ್ತಿಗಳು ಬೇರೆ ಬೇರೆ, ಸುಮ್ಮನೆ ಭಾಷಣ ಮಾಡೋ ಸಮಯ ಅಲ್ಲ ಇದು. ಇದು ಸುಮ್ಮನೆ ಯಾಕೆ ಮಾಡಿದೀವಿ ಅಂತ ಒಂದು ಎರಡು ನಿಮಿಷದಲ್ಲಿ ಹೇಳಿದ ಹೇಳಿದ್ದೀನಿ ಅಷ್ಟೇ. ಆದ್ರೆ ಈ ಈ ಇದು ಒಂದು ನನ್ನ ಪ್ರಕಾರ ಇದೇನಾದ್ರೂ ನಾವು ಸಕ್ಸಸ್ಫುಲ್ ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ನಾವು ನಮ್ಮ ರೈತ ಸಂಘಟನೆ ಮೂಲಕ ಇದನ್ನ ತಲುಪಿಸ್ಬೇಕು, ಮೂಲೆ ಮೂಲೆಗೂ ತಲುಪಿಸ್ಬೇಕು ಅನ್ನೋದು ನಮ್ಮ ಆಸೆ. ಇದು ಈ- ಅದು ಆ ಕಲ್ಪನೆಗೆ ನೀವೆಲ್ಲ ಕೈ ಜೋಡಿಸಿ ನಾವೆಲ್ಲ ನಮ್ಮ ಕ್ಷೇತ್ರದಲ್ಲಿ ಇಂದಾನೆ ಈ ಒಂದು ಆ, ಯೋಜನೆಯನ್ನ ಶುರು ಮಾಡೋದ. ಒಂದೇ ಒಂದು ವಿಷಯ ಅಂತಲ್ಲ, ಎಲ್ಲ ಇಡೀ ಜನರಿಗೆ ಬೇಕಾಗಿದೆ ಅಂತ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಯಾವ ತರ ಹುಡುಕ್ಬೇಕು ಅನ್ನೋದ್ರ ಬಗ್ಗೆ ಹಲವಾರು ಸಂಸ್ಥೆಗಳು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿರುವಂತದ್ದು. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳಿ, ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ನಿಮಗೂ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.